Okay ma'am.
Shri ಗುರುಭ್ಯೋ ನಮಃ. ನಿನ್ನಿನ ಕ್ಲಾಸಲ್ಲಿ ಭಗವದ್ಗೀತೆ ಬಗ್ಗೆ ನಾವು ಮಾತಾಡ್ತಾ, ಭಗವದ್ಗೀತೆ ಮಹಾತ್ಮ್ಯ, ಅದಕ್ಕೂ ಹೆಚ್ಚಿನದಾಗಿ ಭಗವದ್ಗೀತೆ ಯಾವ ಗ್ರಂಥದಲ್ಲಿದೆ, ಮಹಾಭಾರತ. ಮಹಾಭಾರತ ಅಂತ ಯಾಕೆ ಕರೆದ್ರು ಮಹಾಭಾರತನ ಅನ್ನೋದನ್ನೆಲ್ಲ ನಾವು ತಿಳ್ಕೊಂಡ್ವಿ. ಈಗ ಒಂದನೇ ಅಧ್ಯಾಯಕ್ಕೆ ಹೋಗೋಕ್ಕಿಂತ ಮುಂಚೆ ಭಗವದ್ಗೀತೆಯನ್ನ ಜ್ಞಾನಿಗಳು ಅದ್ರ ಮಹತ್ವವನ್ನ ಯಾವ ರೀತಿ ವರ್ಣನೆ ಮಾಡಿದ್ದಾರೆ ಅನ್ನೋದನ್ನ ಒಂದು ಸಣ್ಣ ಶ್ಲೋಕದ ಮೂಲಕ ತಿಳ್ಕೊಳ್ಳೋಣ. ಎರಡೇ ಲೈನು ಶ್ಲೋಕ, ಆದ್ರೆ ಇಡೀ ಭಗವದ್ಗೀತೆ ಮಹಾತ್ಮ್ಯನ ಇದರಲ್ಲಿ ಹೇಳ್ತಾ ಇದ್ದಾರೆ. ಸರ್ವೋಪನಿಷದೋ ಗಾವೋ ದೋಗ್ಧ ಗೋಪಾಲ ನಂದನಃ ಪಾರ್ಥೋ ವತ್ಸಃ ಸುಧೀರ್ಭೋಕ್ತ ದುಗ್ಧಂ ಗೀತಾಮೃತಂ ಮಹತ್. ಅಂದ್ರೆ ಸರ್ವೋಪನಿಷದೋ, ಸರ್ವ ಅಂದ್ರೆ ಎಲ್ಲ ಅಂತ, ಉಪನಿಷದೋ ಅಂದ್ರೆ ಉಪನಿಷತ್ಸು, ಎಲ್ಲಾ ಉಪನಿಷತ್ಸುಗಳು ಎಲ್ಲ ಏನಿದೆಯಲ್ಲ ಅದು ಒಂದು ಹಸು ತರ ಅಂತ. You have to imagine in your mind. ಒಂದು ಹಸು ನಾವು ನೋಡಿದೀವಿ, ಹಸುನ ನೋಡಿರ್ತೀವಲ್ವಾ. ಇಲ್ಲಿ ಯಾವ ಹಸು ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ ಎಲ್ಲಾ ಉಪನಿಷತ್ಸುಗಳು ಹಸು ರೂಪದಲ್ಲಿ ಇದೆ. ಹಾಗಾದ್ರೆ ಆ ಹಸುಗೆ ಹಾಲ್ ಕರಿಯೋನೊಬ್ಬ ಬೇಕಲ್ಲ, ಅವನ್ ಯಾರು ಅಂದ್ರೆ ದೋಗ್ಧ ಅಂದ್ರೆ ಹಾಲ್ ಕರಿಯೋನು, ಬೇರೆ ಯಾರೂ ಅಲ್ಲ. ಗೋಪಾಲನಂದನಃ, ಯಾರು ಗೋವುಗಳನ್ನ ಪಾಲಿಸ್ತಾರಲ್ಲ ಗೋಪಾಲಕರು ಅಂದ್ರೆ ಯಾರು, ನಂದ, ಅವನ ಮಗ ಗೋಪಾಲ ನಂದನಃ, ಗೋಪಾಲನ ನಂದನ ಅಂದ್ರೆ ಮಗ. ಅವನು ಯಾರು? ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ. ಅವನು ಹಸು ಉಪನಿಷತ್ಸಾಯ್ತು, ಹಸುಗೆ ಹಾಲು ಕರಿತಾ ಇರೋನು ನಮ್ ಶ್ರೀಕೃಷ್ಣ ಆದ. ಹಾಗಾದ್ರೆ ಒಂದು ಕರು ಇರ್ಬೇಕಲ್ಲ. ಹಸು ಹಾಲು ಯಾರು ಕೊಡುತ್ತೆ ಫಸ್ಟು ಅಂದ್ರೆ ತನ್ನ ಕರುಗೋಸ್ಕರ ಕೊಡೋದು ಅಲ್ವಾ, ಹಾಲು ಬರೋದು. ಅಂದ್ರೆ ಆ ಕರು ಯಾರಪ್ಪ ಅಂದ್ರೆ ಪಾರ್ಥೋ ವತ್ಸಹ. ಪಾರ್ಥ ಅಂದ್ರೆ ಅರ್ಜುನ ಇದಾನಲ್ಲ, ಅವನೇ ಆ ಪುಟಾಣಿ ಕರು. ಅಂದ್ರೆ ಉಪನಿಷತ್ಸನ್ನ ಸಾರನ ಹಾಲು ರೂಪದಲ್ಲಿ ಕರೀತಾ ಇದ್ದಾಗ ಶ್ರೀಕೃಷ್ಣ ಆ ಬರೋ ಹಾಲು ಏನಿದೆ ಅದನ್ನ ಕುಡಿಯೋದಿಕ್ಕೆ ನಮ್ಮ ಅರ್ಜುನ ಇದ್ದಾನೆ. ಸುಧೀರ್ಭೋಕ್ತ, ಬೇರೆ ಜ್ಞಾನಿಗಳೆಲ್ಲ ಏನು ಆ ಹಸು ಕೊಡೋ ಹಾಲೆಲ್ಲ ಮಗುನೇ ಕುಡಿದು ಬಿಡುತ್ತಾ? ಇಲ್ಲ, ನಾವು ಎಲ್ಲ ಕುಡಿತೀವಲ್ವಾ. ಇವಾಗ ಹಸುಗಳಿದೆ, ನಾವೆಲ್ಲ ನೋಡಿ, ಅಮ್ಮ ಹಾಲು ಕೊಡ್ತಾಳೆ, ಮ್ಯಾಕ್ಸಿಮಮ್ ಎಷ್ಟು ವರ್ಷ ಕೊಡ್ಬೋದು? ಒಂದ್ 3 ವರ್ಷ ಹಾಲು ಕುಡಿಸ್ತಾಳ ಪಾಪುಗೆ. ಆದ್ರೆ ನಾವು ಸಾಯೋ ತನಕ ಹಾಲು ಕುಡ್ಕೊಂಡಿರ್ತೀವಿ. ಯಾರ ಹಾಲು? ಹಸು, ಗೋಮಾತೆ ಕೊಡುವಂತ ಹಾಲು ಅಲ್ವಾ. ಅದೇ ರೀತಿ ಪಾರ್ಥೋವತ್ಸಹ ಅಂದ್ರೆ ಉಪನಿಷತ್ಸೆಲ್ಲ ಹಸು ರೂಪದಲ್ಲಿದೆ. ಆ ಉಪನಿಷತ್ಸನ್ನ ಹಾಲಿನ ರೂಪದಲ್ಲಿ ಕರೆಯೋದಿಕ್ಕೆ ನಮ್ಮ ಶ್ರೀಕೃಷ್ಣ ಪರಮಾತ್ಮ ಇದ್ದಾನೆ. ಆ ಶ್ರೀಕೃಷ್ಣ ಪರಮಾತ್ಮ ಕರೆದಿರುವಂತ ಹಾಲು ಅದ್ಯಾವುದು? ಗೀತೆ, ಭಗವದ್ಗೀತೆ. ಅದನ್ನ ಕುಡಿಯೋದಿಕ್ಕೆ ಯಾರಿದಾನೆ? ಪಾರ್ಥ, ಅರ್ಜುನ ಇದ್ದಾನೆ. ಅವನು ಕುಡಿದು ಬಿಟ್ಟಿರ್ತಾನಲ್ಲ. ಒಂದೊಂದ್ಸರಿ ಹಸು ಹಾಲು ಕುಡಿಬೇಕಾದ್ರೆ ನಾವು ಗಮನಿಸ್ಬೋದು, ಅದ್ರ ಬಾಯಿಂದ ತೊಟ್ಟಿಕ್ಕತ್ತೆ ಹಾಲು, ಚೊಲ್ಲುತ್ತೆ, ಸೋರುತ್ತೆ. ಅದಕ್ಕೆ ಯಾರೆಲ್ಲ ನಿಂತಿದಾರಂತೆ ಗೊತ್ತಾ ಅದನ್ನ ಕುಡಿಯೋದಕ್ಕೆ? ಸುಧೀರ್ ಭೋಗ್ತ, ದೊಡ್ಡ ದೊಡ್ಡ ಜ್ಞಾನಿಗಳೇ ನಿಂತಿದ್ದಾರೆ. ದುಗ್ಧಂ ಗೀತಾಮೃತಂ ಮಹತ್, ಬರೀ ಹಾಲಲ್ಲ ಅದು, ಗೀತೆ ಅನ್ನೋ ಅಮೃತ ಅದು, ಅಷ್ಟು ಮಹತ್ತಾಗಿದೆ ಗೀತೆ ಅನ್ನೋದು, ಭಗವದ್ಗೀತೆ ಅನ್ನುವಂಥದ್ದನ್ನ ಈ ಪುಟಾಣಿ ಶ್ಲೋಕ ನಮ್ಗೆ ಹೇಳ್ಕೊಡ್ತಾ ಇದೆ. ಈ ಭಗವದ್ಗೀತೆಯನ್ನ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ 5000 ವರ್ಷದ ಹಿಂದೆ ಹೇಳ್ದ. ಆದ್ರೆ ಭಗವದ್ಗೀತೆಯನ್ನ ನಮಗ್ ಯಾರು ಹೇಳಿಕೊಟ್ರು ಸರಿಯಾಗಿರೋ ರೂಪದಲ್ಲಿ? 400-500 ಕಮೆಂಟ್ರಿಗಳು ಬಂದಿದೆ ಅದ್ರ ಮೇಲೆ. ಆದ್ರೆ ಸರಿಯಾದ ರೂಪದಲ್ಲಿ ನಮಗ್ ಕೊಟ್ಟವ್ರು ಯಾರು ಅಂದ್ರೆ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು, ಅಂದ್ರೆ ಮಧ್ವಾಚಾರ್ಯರು. ಆ ಮಧ್ವಾಚಾರ್ಯರು ಸಾಕ್ಷಾತ್ ಭಗವಂತನಿಗೆ ಅತ್ಯಂತ ಪ್ರೀತಿ ಪಾತ್ರರು, ಪ್ರಾಣದೇವರು. ಅದಕ್ಕೆ ಜೀವೋತ್ತಮ ಅಂತ ಹೇಳ್ತಾರೆ. ಭಗವಂತ ಸರ್ವೋತ್ತಮ ಅಂತಂದ್ರೆ ಜೀವೋತ್ತಮರು, ಜೀವಿಗಳಲ್ಲೇ ಉತ್ತಮರಾಗಿರೋರು ಯಾರು ಅಂದ್ರೆ ಮುಖ್ಯ ಪ್ರಾಣರು ಅಂತ. ಸೊ ಪ್ರಾಣದೇವರು ಅವರೇ ಸಾಕ್ಷಾತ್ ಶ್ರೀಮನ್ ಮಧ್ವಾಚಾರ್ಯರು. ಈ ಮಧ್ವಾಚಾರ್ಯರು ನಮಗೆ ಗೀತೆನ ಕರುಣಿಸಿದ್ದಾರೆ. ಹೇಗೆ ಪಾರ್ಥ ಆ ಹಸು ಹಾಲು ಕುಡಿಬೇಕಾದ್ರೆ ಬಿದ್ದಿದ್ದನ್ನೆಲ್ಲ ಜ್ಞಾನಿಗಳು ಕುಡಿದ್ರು ಅಂತ ಹೇಳ್ತಾರಲ್ಲ, ಹಾಗೆ ಮಧ್ವಾಚಾರ್ಯರು ಆ ಗೀತೆ ಅನ್ನೋ ಅಮೃತನ ಯಾರಿಗೆಲ್ಲ ಕೊಟ್ಟಿದ್ದಾರೆ ಅಂದ್ರೆ ಸುಧೀರ್ಭೋಕ್ತ ಅವರ ಪರಂಪರೆಯಲ್ಲಿ ಯಾವೆಲ್ಲ ಯತಿವರೇಣ್ಯರುಗಳು ಬಂದ್ಬಿಟ್ರಲ್ಲ, ಜ್ಞಾನಿಗಳೆಲ್ಲ ಬಂದ್ರಲ್ಲ, ಅವರೆಲ್ಲ ನಾವೆಲ್ಲ ಎಲ್ಲಿ ನಿಂತಿದ್ದೀವಿ ಗೊತ್ತಾ? ಲಾಸ್ಟ್ ಲೈನ್ ಕ್ಯಾಂಡಿಡೇಟ್ಸ್ ನಾವೆಲ್ಲ. ಇನ್ನೂ ಏನಾದರೂ ಮಿಕ್ಕಿದ್ರೆ ನಮ್ಗೊಂಚೂರು ಬಿದ್ದರೆ ನಾವು ತಗೊಂತಾ ಇದ್ದೀವಲ್ಲ ಅಂಥವ್ರು. ಆ ರೀತಿ ಶ್ರೀಮದಾಚಾರ್ಯರಿಂದ ನಾವು ಈ ಅಮೃತನ, ಗೀತೆ ಅನ್ನೋ ಅಮೃತನ ನಾವು ಪಡ್ಕೋತಾ ಇದ್ದೀವಿ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಇದನ್ನ ಅರ್ಥ ಮಾಡ್ಕೊಂಡು ನಾವೇನ್ ಮಾಡ್ತೀವಿ, ಮುಂದಿನ ಅಧ್ಯಾಯಕ್ಕೆ ಹೋಗ್ತೀವಿ. ಇಡೀ ಎಷ್ಟು ಜನ ಕಮೆಂಟ್ರಿ ಬರ್ದಿದಾರೋ ಪ್ರಪಂಚದಲ್ಲಿ, ಆಚಾರ್ಯರಲ್ಲಿ ಗೀತೆಗೇನೆ ಎರಡೆರಡು ಭಾಷ್ಯವನ್ನ ಬರೆದಿರುವಂಥವ್ರು ಶ್ರೀಮದ್ ಆಚಾರ್ಯರು ಮಾತ್ರ, ಮಧ್ವಾಚಾರ್ಯರು ಮಾತ್ರ. ಮಧ್ವಾಚಾರ್ಯರು ಗೀತೆಗೆ ಎರಡು ಭಾಷ್ಯನ ಬರೀತಾರೆ. ಒಂದು ಗೀತಾ ಭಾಷ್ಯ ಅಂತ ಹೇಳಿ, ಮತ್ತೊಂದು ಗೀತಾ ತಾತ್ಪರ್ಯ ಅಂತ. ಈ ಎರಡನ್ನ ಕಮೆಂಟ್ರಿಗಳನ್ನ ಮಧ್ವಾಚಾರ್ಯರು ಒಂದೇ ಭಗವದ್ಗೀತೆ ಮೇಲೆ ಎರಡು ಬುಕ್ ಬರೀತಾರೆ, ಆಯ್ತಾ? ಗೀತಾ ಭಾಷ್ಯದ ಹಿಂದೆ ಒಂದು ಕತೆ ಇದೆ, ತುಂಬಾ ಚೆನ್ನಾಗಿದೆ ಅದು. ಬದ್ರಿಲಿ ಮಧ್ವಾಚಾರ್ಯರು ಯಾರನ್ನ ವೇದವ್ಯಾಸರನ್ನ ಮೀಟ್ ಮಾಡಕ್ ಹೋಗ್ತಾರೆ ಫಸ್ಟ್ ಟೈಮು. ನಾವು ಯಾರ್ದಾದ್ರೂ ಮನೆಗೆ ಹೋಗ್ತೀವಲ್ವಾ, ಗೆಸ್ಟನ್ನ ಮೀಟ್ ಮಾಡೋದಕ್ಕೆ ನಾವು ಸುಮ್ಮನೆ ಹೋಗಲ್ಲ ಬರೀ ಕೈಯಲ್ಲಿ, ಏನಾದ್ರೂ ಒಂಚೂರು ತಗೊಂಡು ಹೋಗ್ತೀವಿ ಆ ಮನೆಗೆ. ಅದೇ ರೀತಿ ಶ್ರೀಮದಾಚಾರ್ಯರು ಭಗವಂತನ ನೋಡಕ್ ಹೋಗ್ತಾ ಇದ್ದಾರೆ. ಏನ್ ತಗೊಂಡು ಹೋದ್ರು ಅಂತಂದ್ರೆ, ನಾವೆಲ್ಲ ತಗೊಂಡು ಹೋಗ್ತೀವಲ್ಲ, ಹಣ್ಣಾಗಿರ್ಬೋದು, ಹೂವಾಗಿರ್ಬೋದು, ಆ ಥರ ಅಲ್ಲ, ಗೀತಾ ಭಾಷ್ಯನೇ ಬರ್ಕೊಂಡು ತಗೊಂಡು ಹೋದ್ರಂತೆ ಅವರು ವೇದವ್ಯಾಸ ದೇವರಿಗೆ ಕೊಡೋದಿಕ್ಕೆ, ಉಡುಗೊರೆ ಆಗಿ ಕೊಡೋದಿಕ್ಕೆ. ಈ ಗೀತಾ ಭಾಷ್ಯನ ಬದ್ರಿಲಿ ನಾರಾಯಣ ದೇವರಿದಾರಲ್ಲ ದೇವಸ್ಥಾನದಲ್ಲಿ ಕೂತ್ಕೊಂಡು ಆ ಬದ್ರಿ ಸನ್ನಿಧಿಲಿ ಗೀತಾ ಭಾಷ್ಯನ ಶಿಷ್ಯರಿಗೆ ಪಾಠ ಮಾಡ್ತಾ ಇದ್ರು. ರಾತ್ರಿ ಆಗೋಯ್ತು, ಶಿಷ್ಯರೆಲ್ಲ ಮಲಗ್ಬಿಟ್ರಂತೆ. ಶಿಷ್ಯರು ಮಲ್ಕೊಂಡ್ಮೇಲೆ ಇವ್ರು ಪಾಠ ಮುಂದುವರ್ಸಕ್ಕಾಗತ್ತಾ? ಇವರು ಸ್ಟಾಪ್ ಮಾಡಿದ್ರಂತೆ ಪಾಠ ಮಾಡ್ತಾ ಇದ್ದಿದ್ದನ್ನ. ಆಗ ರಾತ್ರಿ ಜೋರಾಗಿ ನೆಲಾನ ಕುಟ್ಟಿ ಏಳ್ಸಿದ್ರಂತೆ ಒಬ್ರು. ಯಾರು ಅಂತ ಏಳಿಸಿದ್ದು? ಸಾಕ್ಷಾತ್ ನಾರಾಯಣ ದೇವರು. ನಾರಾಯಣ ಮಧ್ವಾಚಾರ್ಯರಿಗೆ ಹೇಳ್ತಾರಂತೆ, ಅವರೆಲ್ಲ ಮಲ್ಗಿದ್ರೆ ಏನಾಯ್ತು, ನಾನ್ ಕೇಳ್ತಾ ಇದ್ದೀನಿ ಹೇಳು, ಮುಂದುವರ್ಸು, ನಿಲ್ಲಿಸ್ಬೇಡ ಅಂದ್ರಂತೆ. ಅಂದ್ರೆ ಶ್ರೀಮದಾಚಾರ್ಯರು ಗೀತೆ ಮೇಲೆ ಪಾಠ ಮಾಡ್ತಾ ಇದ್ರೆ ಸಾಕ್ಷಾತ್ ಭಗವಂತ ಕೂಡ ಕೇಳ್ತಾ ಇದ್ದ. ಅದು ಆಚಾರ್ಯರ ಶೈಲಿ. ಆಚಾರ್ಯರು ಅಷ್ಟು ಸತ್ಯವಾಗಿ ಭಗವಂತನಿಗೆ ಪ್ರೀತಿ ಆಗೋ ರೀತಿ ಅವರು ರಚನೆ ಮಾಡಿರುವಂಥದ್ದು. ಅದಕ್ಕೆ ಮಧ್ವ ಮತವೇ ಮತವು ಸಕಲ ಶ್ರುತಿ ಸಮ್ಮತವು. ಶ್ರುತಿಗಳೆಲ್ಲ ಏನ್ ಹೇಳ್ತಾ ಇದೆ ಅದಕ್ಕೆ ತಕ್ಕನಂಗೇನೆ, ಅಂದ್ರೆ ವೇದವ್ಯಾಸರು ಏನ್ ಹೇಳ್ತಾ ಇದ್ದಾರೆ ಅದನ್ನ ಬಿಟ್ಟು ಬೇರೆ ಮಾತಾಡಲ್ಲ ಮಧ್ವಾಚಾರ್ಯರು. ಅವ್ರ ಮನಸ್ಸಲ್ಲಿರೋದನ್ನೇ ಮಧ್ವಾಚಾರ್ಯರು ತಮ್ಮ ಕೃತಿಗಳ ಮೂಲಕ, ಗ್ರಂಥಗಳ ಮೂಲಕ ಮಾತಾಡ್ತಾರೆ. ಇದು ಮಧ್ವಾಚಾರ್ಯರ ಮಹಿಮೆ ಆಯ್ತು. ಈ ರೀತಿ ಮಧ್ವಾಚಾರ್ಯರ ದಾರಿಲಿ ನಡ್ಕೊಂಡು ನಾವೇನ್ ಮಾಡ್ತೀವಿ, ಗೀತೆನ ಅರ್ಥ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡೋಣ. ಈ ರೀತಿ ಈಗ ಮೊದಲನೇ ಅಧ್ಯಾಯ. ಮೊದಲನೇ ಅಧ್ಯಾಯನ ಹೆಸರು ಏನು ಅಂದ್ರೆ ಅರ್ಜುನ ವಿಷಾದ ಯೋಗ. ವಿಷಾದ ಅಂದ್ರೆ ಬೇಜಾರ್ ಮಾಡ್ಕೊಳೋದು. ಅರ್ಜುನ ವಿಷಾದ ಯೋಗ. ಇದರಲ್ಲಿ ಅರ್ಜುನ ಬೇಜಾರ್ ಮಾಡ್ಕೊಳೋ ಕತೆ ಇದೆ. ಯಾಕೆ ಬೇಜಾರ್ ಮಾಡ್ಕೋತಾನೆ ಅನ್ನೋದನ್ನ ನೋಡ್ತಾ ಹೋಗೋಣ. ಫಸ್ಟ್ ಶ್ಲೋಕ ಶುರುವಾಗೋದು ಯಾವುದು ಅಂದ್ರೆ ಧೃತರಾಷ್ಟ್ರ ಮಾತಾಡ್ತಾನೆ, ಅರ್ಜುನ ಅಲ್ಲ. ಧೃತರಾಷ್ಟ್ರ ಹೇಳ್ತಾನೆ, ಅವನು ಪ್ರಶ್ನೆ ಮಾಡ್ತಾನೆ ಇಲ್ಲಿ ಧೃತರಾಷ್ಟ್ರ ಸಂಜಯನಿಗೆ. ಸೊ ಇಲ್ಲಿ ಭಗವದ್ಗೀತೆ ನಡೀತಾ ಇರೋದು ವಾರ್ಫೀಲ್ಡ್ ಕುರುಕ್ಷೇತ್ರದಲ್ಲಿ, ನಾವೆಲ್ಲ ತಿಳ್ಕೊಂಡ್ವಿ. ಯಾರಿಬ್ರು ಮಾತಾಡ್ತಾ ಇದ್ದಾರೆ? ಅರ್ಜುನ ಮತ್ತೆ ಕೃಷ್ಣ ಮಾತಾಡ್ತಾ ಇದ್ದಾರೆ. ಧೃತರಾಷ್ಟ್ರ ಎಲ್ಲಿಂದ ಬಂದ ಸೀನ್ಗೆ ಅಂತಂದ್ರೆ, ಧೃತರಾಷ್ಟ್ರ ಕೂತಿರ್ತಾರೆ ಅರಮನೆಯಲ್ಲಿ. ಸಂಜಯ ಅಂತ ಧೃತರಾಷ್ಟ್ರನ ಅಸಿಸ್ಟೆಂಟ್ ಸೆಕ್ರೆಟರಿ. ಅವ್ರಿಗೆ ವೇದವ್ಯಾಸರು ಏನ್ ಮಾಡ್ತಾರೆ, ದಿವ್ಯ ದೃಷ್ಟಿ ಕೊಟ್ಟಿರ್ತಾರೆ. ಆ ದಿವ್ಯ ದೃಷ್ಟಿನ ಪಡ್ಕೊಂಡು ಅರಮನೆಯಲ್ಲಿ ಕೂತಿದ್ರು ಕೂಡ ದೂರದ ಕುರುಕ್ಷೇತ್ರದಲ್ಲಿ ಏನ್ ನಡೀತಾ ಇದೆ ಅಂತ ಅವ್ರಿಗೆ ಗೊತ್ತಾಗ್ತಾ ಇತ್ತು. ಅದನ್ನ ಅವ್ರು ತಿಳ್ಕೊಂಡು ಏನ್ ಮಾಡ್ತಾ ಇದ್ರು, ಧೃತರಾಷ್ಟ್ರನ್ಗೆ ಹೇಳ್ತಾ ಇದ್ರು. ಧೃತರಾಷ್ಟ್ರನ್ ಕಾಣಿಸ್ತಿರ್ಲಿಲ್ಲ, ಯಾಕಂದ್ರೆ ಕುರುಡ ಧೃತರಾಷ್ಟ್ರ. ಅದಕ್ಕೋಸ್ಕರ ಧೃತರಾಷ್ಟ್ರ ಪ್ರಶ್ನೆ ಮಾಡ್ತಾನೆ. ಏನಂತ ಪ್ರಶ್ನೆ ಮಾಡ್ತಾರೆ? ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಹ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಅಲ್ಲಪ್ಪ ಸಂಜಯ, ಧರ್ಮಕ್ಷೇತ್ರವಾಗಿರುವಂಥ ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡೋದಕ್ಕೆ ಅಂತ ನನ್ನ ಮಕ್ಕಳು ಅಂದ್ರೆ ಮಾಮಕಾಹ ನನ್ನ ಮಕ್ಕಳು, ಪಾಂಡವಾಶ್ಚೈವ ಪಾಂಡವರು ಏನ್ ಮಾಡಿದ್ರು ನನಗೆ ಹೇಳಪ್ಪ ಅಂತ ಹೇಳ್ತಾರೆ. ಆಯ್ತಾ? ಇಲ್ಲಿ ಧೃತರಾಷ್ಟ್ರ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು. ರಾಷ್ಟ್ರ ಅಂದ್ರೆ ಏನು? ನೇಷನ್ ಅಲ್ವಾ, ಒಂದು ಪುರ.
ಆ ಧೃತ ಅಂದ್ರೆ ಆ ಧಾರಣೆ ಮಾಡಿದವನು ಅಂತ. ಅಂದ್ರೆ ಪಾಪ ಇವನು ಏನಾಗಿದೆ ಗೊತ್ತಾ, ಇವನ್ ಪರಿಸ್ಥಿತಿ ನಮ್ ಥರನೇ ಆಗ್ಬಿಟ್ಟಿದ್ದಾನೆ. ಯಾಕಂದ್ರೆ ನಾವು we are blind to truth. ಸತ್ಯ ಅಂದ್ರೆ ಏನು ಅಂತಾನೆ ನಮಗ್ ಗೊತ್ತಿಲ್ಲ, ಕಣ್ಣು ಮುಚ್ಕೊಂಡು ಮಲ್ಕೊಂಡ್ಬಿಟ್ಟಿದೀವಿ ನಾವು. ಅದೇ ರೀತಿ ನಮ್ಗೆ ಸಿಮಿಲರ್ ಆಗಿರುವಂತ ಜೀವನೇ ಧೃತರಾಷ್ಟ್ರ. ಅಂದ್ರೆ ಧೃತರಾಷ್ಟ್ರ ಏನನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾನೆ ಕ್ಯಾರೆಕ್ಟ್ರು ಅಂದ್ರೆ ನಮ್ಮನ್ನೆಲ್ಲ ರೆಪ್ರೆಸೆಂಟ್ ಮಾಡ್ತಾ ಇದ್ದಾನೆ. ನಾವೆಲ್ಲ ಮಲ್ಕೊಂಡಿರೋ ಜೀವಿಗಳಲ್ವಾ, ಅದಕ್ಕೆ ನಮ್ಮನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋನೇ ಧೃತರಾಷ್ಟ್ರ. ಇನ್ನು ದುರ್ಯೋಧನ ಯಾರು ಹಾಗಾದ್ರೆ ಅಂತಂದ್ರೆ, ನಾವ್ ಏನು ಕೆಟ್ಟ ಬುದ್ಧಿ ಇದೆಯಲ್ಲ ನಮ್ದು, ಅದರಲ್ಲಿ ಹೈಯೆಸ್ಟ್ ಕೆಟ್ಟ ಬುದ್ಧಿ, ಅದ್ರದ್ದು ಸಂಕೇತ, ಅದ್ರನ್ನ ರೆಪ್ರೆಸೆಂಟ್ ಮಾಡೋನ್ ಯಾರು ಅಂದ್ರೆ ದುರ್ಯೋಧನ. ಇನ್ನು ಭೀಷ್ಮ, ದ್ರೋಣ, ಕೃಪಾ, ಶಲ್ಯ, ಕರ್ಣ ಇವರೆಲ್ಲ ಯಾರು ಗೊತ್ತಾ? ನಮ್ ಸೆನ್ಸಸ್ ತರ. ಅಂದ್ರೆ ನಮಗೆ ಬುದ್ಧಿ ಕೆಟ್ಟದಾಗಿತ್ತು ಅಂದ್ರೆ ಸೆನ್ಸಸ್ಗೆ ಇಂಡಿಪೆಂಡೆನ್ಸ್ ಇರಲ್ಲ, ಸ್ವತಂತ್ರ ಇರಲ್ಲ. ಆದ್ರೂ ಕೂಡ ಅದು ಬುದ್ಧಿ ಹೇಳ್ದಂಗೆ ಪಾಪ ಕೇಳ್ಕೊಂಡು ಹೋಗುತ್ತಲ್ಲ. ಹೇಗೋ ಹಾಗೆ ನಮ್ಮ ಮನಸ್ಸು ಕೆಟ್ಟದಾಗಿದೆ ಅಂದ್ರೆ ನಮ್ಮಲ್ಲಿ ಅಂತ ಪ್ರೀಷಿಯಸ್ ಆಗಿದೆ, ಅಷ್ಟು ಚೆನ್ನಾಗಿದೆ ನಮ್ಮ ಕೈಕಾಲುಗಳು, ಎಲ್ಲ ಇಂದ್ರಿಯಗಳು, ಸೆನ್ಸಸ್ಸು. ಆದ್ರೆ ಅದನ್ನ ಮನಸ್ಸು ಕೆಟ್ಟದಾಗಿತ್ತಾ ಕೆಟ್ಟ ಕಾರ್ಯಕ್ಕೆ ನಾವು ಅದನ್ನು ಉಪಯೋಗಿಸ್ತೀವಿ. ಯೂಶ್ವಲ್ ಆಗಿ ನಾವು ನೋಡಕ್ ಹೋದ್ರೆ ಟು ಬಿ ಫ್ರ್ಯಾಂಕ್ ನಮ್ಮ ಸೆನ್ಸಸ್ ಯಾವತ್ತೂ ಕೆಟ್ಟದ್ದಲ್ಲ, ಆದ್ರೆ ಕೆಟ್ಟರ ಜೊತೆ ಸೇರ್ಕೊಂಡು ಅದು ಕೆಟ್ಟ ಕೆಲಸ ಮಾಡುತ್ತೆ. ಅದೇ ರೀತಿ ಗೀತೆ ಒಂದೊಂದು ಶ್ಲೋಕದಲ್ಲಿ ಕೂಡ ಮಹಾಭಾರತದ ಎಷ್ಟೊಂದು ಕ್ಯಾರೆಕ್ಟರ್ಗಳು ಬರುತ್ತಲ್ಲ, ಆ ಕ್ಯಾರೆಕ್ಟರ್ಗಳನ್ನೆಲ್ಲ ನಾವು ತುಂಬಾ ಡೀಪಾಗಿ ಅರ್ಥ ಮಾಡ್ಕೋತಾ ಹೋಗ್ಬೇಕು. ಯಾಕಂದ್ರೆ ತುಂಬಾ ಡೀಪ್ ಮೀನಿಂಗ್ ಇದೆ ಅದರಲ್ಲಿ, ಹಿಡನ್ ಮೀನಿಂಗ್ಸು. ಅದನ್ನ ನಾವು ತಿಳ್ಕೊಂತಾ ಹೋದ್ರೇನೇ ನಮಗ್ ಗೊತ್ತಾಗೋದು, ಟ್ರೆಷರ್ ಸಿಕ್ಕೋದು. ಆಯ್ತಾ? ಇಲ್ಲಿ ಧೃತರಾಷ್ಟ್ರ ಏನ್ ಪ್ರಶ್ನೆ ಕೇಳ್ತಾನಲ್ಲ, ನಮ್ ಪ್ರಶ್ನೆನೂ ಕೂಡ ಅಲ್ವಾ? ಯಾಕಂದ್ರೆ ನಾವು ಇನ್ನೂ ಹೆಂಗೆ ನಾವು ಮುಟ್ಟಾಳ್ರು ಅಂತಂದ್ರೆ, ನಾವ್ ಎಷ್ಟು ಕುರುಡ್ರು ಅಂತಂದ್ರೆ ನಮ್ಗೇನು ಗೊತ್ತಿಲ್ಲ ಅನ್ನೋದು ನಮಗ್ ಗೊತ್ತಿಲ್ಲ. ಸೊ ಆ ರೀತಿ ಆಗ್ಬಿಟ್ಟಿದೀವಿ ನಾವು. ನಮ್ದೆಲ್ಲ ಯಾವ ತರ ಅಂದ್ರೆ, ಏನೋ ಬಾರಿ ಗೊತ್ತಿದೆ ಅಂತ. ಅಂದ್ರೆ ನನಗೇನೂ ಗೊತ್ತಿಲ್ಲ, ಆದ್ರೆ ಏನೂ ಗೊತ್ತಿಲ್ಲ ಅನ್ನೋದು ನನಗ್ ಗೊತ್ತಿಲ್ಲ. ಅಷ್ಟ್ರ ಮಟ್ಟಿಗೆ ಇಗ್ನೋರೆಂಟ್ ಸೋಲ್ಸ್ ನಾವು. ಅದಕ್ಕೇನೆ ಇಗ್ನೋರೆಂಟ್ ಜನಗಳಲ್ವಾ ನಾವೆಲ್ಲ. ಅದಕ್ಕೆ ಧೃತರಾಷ್ಟ್ರನಿಂದನೇ ಪ್ರಶ್ನೆ ಪ್ರಾರಂಭ ಆಗುತ್ತೆ ಈ ಭಗವದ್ಗೀತೆ ಕೂಡ. ಸೊ ಆ ರೀತಿ ಇರುವಂಥದ್ದು. ಎಲ್ಲಿ ಇದು ಆಕ್ಚುಲ್ ಆಗಿ ಕುರುಕ್ಷೇತ್ರ ಯುದ್ಧದ ತನಕ ಎಳ್ಕೊಂಬಂದಿದ್ ಯಾವ್ದು ಗೊತ್ತಾ? ಒಂದು ವರ್ಡು. ಅದನ್ನ ನಾವು ಕೊನೇ ತನಕ ಜ್ಞಾಪಕ ಇಟ್ಕೋಬೇಕು. ಒಂದೇ ಒಂದು ವರ್ಡು ಕುರುಕ್ಷೇತ್ರ ಯುದ್ಧದ ತನಕ ಕರ್ಕೊಂಬಂದ್ಬಿಡ್ತು ಕಸಿನ್ಸ್ನ. ಅದು ಮಾಮಕಾಹ. ಯಾವಾಗ ನನ್ನವರು, ನಾನು, ನನ್ನದು ಅಂತ ನಾನು ಯೋಚನೆ ಮಾಡಕ್ ಶುರು ಮಾಡ್ತೀನೋ, ಯಾವಾಗ ಸೆಲ್ಫಿಶ್ ಆಗ್ತೀನೋ, ಆಗೇನಾಗತ್ತೆ, ಇದೆಲ್ಲ ಶುರುವಾಗತ್ತೆ. ಅವನು ಒಳಗಡೆನೂ ಕುರುಡ, ಹೊರಗಡೆನೂ ಕುರುಡ. ಹೊರಗಡೆ ಮೊದಲೇ ಕುರುಡ, ಒಳಗಡೆನೂ ಕುರುಡ. ಯಾಕೆ ಒಳಗಡೆ ಕುರುಡ ಅವನು? ಯಾಕಂದ್ರೆ ಮಗ ಹೇಳ್ತಾನೆ, at least he should use ಅವನ್ ಬ್ರೈನ್ ಅಲ್ವಾ. ಮಗ ಹೇಳ್ತಾ ಇರೋದು ಸರಿನಾ ತಪ್ಪಾ? ಬಟ್ ದುರ್ಯೋಧನದ ಮೇಲೆ ಎಷ್ಟು, ಅದಕ್ಕೆ ಇವಾಗ್ಲೂ ಹೇಳ್ತೀವಿ ನೋಡಿದ್ರ, ತುಂಬಾ ಯಾರಾದ್ರೂ ತುಂಬಾ ಅಟ್ಯಾಚ್ಮೆಂಟ್ ಇಟ್ಕೊಂಡಿದ್ರೆ ಕುರುಡು ಪ್ರೀತಿ ಅಂತ ಹೇಳ್ತೀವಿ, ಬ್ಲೈಂಡ್ ಲವ್ ಅಂತ. ಕುರುಡು ಪ್ರೀತಿ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ದುರ್ಯೋಧನ ಆಗ್ಲೇ ಪಾಪ ತೋರಿಸ್ಬಿಟ್ಟಿದ್ದ. ದುರ್ಯೋಧನ, ಧೃತರಾಷ್ಟ್ರ ಎಲ್ಲ ಇದನ್ನ ಮಾಡಿ ತೋರಿಸ್ಬಿಟ್ಟಿದ್ದಾರೆ. ಅದಕ್ಕೇನೆ ನಾವು ಆ ವರ್ಡನ್ನ ಉಪಯೋಗಿಸ್ತೀವಿ, ಕುರುಡು ಪ್ರೀತಿ ಅಂತ. ಅಂದ್ರೆ ಮಗ ತಪ್ಪು ಮಾಡ್ತಾ ಇದ್ದಾನೆ ಅಂತ ಗೊತ್ತಿದ್ಕೊಂಡು ಕೂಡ ಅವನನ್ನ ಇವನು ಕಂಟ್ರೋಲ್ ಮಾಡಕ್ ಹೋಗ್ಲಿಲ್ಲ. ಅದು ಇವನು ಮಾಡಿದ ಮೊದಲನೇ ತಪ್ಪು. ಅದು ಕಂಟ್ರೋಲ್ ಮಾಡದೇ ಇರೋದ್ರಿಂದ ಏನಾಯ್ತು, ಕರೆಕ್ಷನ್ ಮಾಡದೇ ಇದ್ದಿದ್ರಿಂದ ಏನಾಯ್ತು, ಅವನಿಗೆ ಕುರುಕ್ಷೇತ್ರ ಯುದ್ಧದ ತನಕ ತಗೊಂಬಂದು ಅಷ್ಟೂ ಜನ 100 ಮಕ್ಕಳು ಪಾಪ ಸತ್ತು ಬಿಟ್ರು, ಅಲ್ಲಿ ತನಕ ಹುಟ್ಟೋಯ್ತು. ಆಯ್ತಾ, ಈ ರೀತಿ ಆಗುತ್ತೆ. ಅದಾದಾಗ ಸಂಜಯ ಉತ್ತರ ಕೊಡ್ಬೇಕಲ್ಲ, ಅವನೇನು ಉತ್ತರ ಕೊಡ್ತಾನೆ? ದೃಷ್ಟ್ವಾತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಂ ಉಪಸಂಗಮ್ಯ ರಾಜ ವಚನಮಬ್ರವೀತ್. ಆಗ ಇವನು ಹೇಳ್ತಾನೆ, ಏನಾಯ್ತಪ್ಪ ಅಲ್ಲಿ ಅಂತ ಕೇಳ್ತಾನಲ್ಲ, ಅದಕ್ಕೆ ಸಂಜಯ ಹೇಳೋದು, ಏನಿಲ್ಲ, ಪಾಂಡವರು ಅನೇಕ ಅಂದ್ರೆ, ನಾನು ಒಂದು ಎಕ್ಸಾಂಪಲ್ ಕೊಡಬೇಕು ಅಂದ್ರೆ, ಇವಾಗ ಟೀಮು, ಒಂದು cricket team, I am exactly don't know the numbers, 11 ಅಥವಾ 12 ಏನೋ ಇರುತ್ತೆ ಅಂತ ಅನ್ಕೊಂಡ್ರೆ, ಎಲ್ಲಾರು ಒಟ್ಟಿಗೆ ಬರಲ್ಲ ಬ್ಯಾಟಿಂಗ್ ಮಾಡೋರು, ಇಬ್ರು ಅಟ್ ಎ ಟೈಮ್ ಬರ್ತಾರೆ. ಮಿಕ್ಕಿದವ್ರು ಏನ್ ಮಾಡ್ತಾ ಇರ್ತಾರೆ, ಅದ್ರಲ್ಲಿ ಯಾರೋ ಒಬ್ಬ ಔಟ್ ಆದ್ಮೇಲೆ ಬರೋದಕ್ಕೆ ಕೂತಿರ್ತಾನೆ. ಅದೇ ತರ ಏನಾಗುತ್ತೆ ಅಂದ್ರೆ, ಅಕ್ಷೋಹಿಣಿ ಸೈನ್ಯ 18 ಅಕ್ಷೋಹಿಣಿ ಸೈನ್ಯ ಇದ್ರೂ ಕೂಡ ಭಗವದ್ಗೀತೆಯಲ್ಲಿ 11 ಕೌರವರ ಸೈಡು, ಮತ್ತೆ 7 ಈ ಕಡೆ ಪಾಂಡವರ ಸೈಡ್ ಅಲ್ವಾ. ಅಂಥದ್ರಲ್ಲಿ ಒಂದೇ ಸರಿ ಅಷ್ಟು ಬಂದು ನಿಂತ್ಕೊಂಡ್ಬಿಡಲ್ಲ. ಅದಕ್ಕೆ ದೃಷ್ಟ್ವಾತು ಪಾಂಡವ ಅನೀಕಂ ಅಂತ ಹೇಳ್ತಾರೆ. ಪಾಂಡವರ ಕಡೆದು ಅನೀಕ ಅನ್ನುವಂಥ ಸೈನ್ಯ ನೋಡ್ಕೊಂಡೆ ಅಂದ್ರೆ, it's a very small portion of one ಅಕ್ಷೋಹಿಣಿ ಸೈನ್ಯ. ಆ ಒಂದೇ ಒಂದು ಅಕ್ಷೋಹಿಣಿ ಸೈನ್ಯ, ಅದರಲ್ಲಿ ಪುಟಾಣಿ ಪಾರ್ಟು, ಅದನ್ನ ನೋಡೇನೆ ದುರ್ಯೋಧನ ಹೆದರ್ಕೊಂಡ್ಬಿಡ್ತಾನಂತೆ. ಹೆದರ್ಕೊಂಡು ಓಡೋಗ್ಬೇಕಾಗಿರೋದು ಎಲ್ಲಿ ಅವನು? ಅವನ ಕಡೆ ಕಮಾಂಡರ್ ಇನ್ ಚೀಫ್ ಅಂದ್ರೆ ಭೀಷ್ಮಾಚಾರ್ಯರ ಹತ್ರ ಹೋಗ್ಬೇಕು. ಯಾಕಂದ್ರೆ ಅವ್ರ ಕಡೆದು ಅವನ ಕಮಾಂಡರ್ ಏನೇನಿದ್ದಾರೆ ಅದ್ರದೆಲ್ಲ ಆರ್ಮಿದು ಟೇಕ್ ಕೇರ್ ಮಾಡ್ತಾರೆ ಅವರು. ಅದನ್ನ ಮಾಡ್ದಂಗೆ ಅವನೇನ್ ಮಾಡ್ತಾನೆ, ಗುರುಗಳ ಹತ್ರ ಬರ್ತಾನೆ ಪಾಪ. ಗುರುಗಳು ದ್ರೋಣಾಚಾರ್ಯರು. ದ್ರೋಣಾಚಾರ್ಯರ ಹತ್ರ ಬಂದ್ಕೊಂಡು ಅವನು ಮಾತಾಡಕ್ಕೆ ಶುರು ಮಾಡ್ತಾನೆ ಅಂತ. ಅಂದ್ರೆ ಎಷ್ಟು ಹೆದರಿಕೆ ಆಗಿದೆ ಅವನಿಗೆ ಅನ್ನೋದು ಇದ್ರಲ್ಲಿ ನಮಗ್ ಗೊತ್ತಾಗುತ್ತೆ. ನಾನು ಆಗ್ಲೇ ಹೇಳ್ದಂಗೆ ಅನೀಕ ಅನ್ನುವಂಥದ್ದು it's a very small part of ಒಂದು ಅಕ್ಷೋಹಿಣಿ ಸೈನ್ಯ. ಒಂದು ಪತ್ತಿ ಅಂತ ಹೇಳಿದ್ರೆ ಒಂದಾನೆ, ಒಂದ್ ರಥ, 3 ಕುದುರೆ, 5 ಜನ ಕಾಲಾಳುಗಳು ಇರ್ತಾರೆ, ಸೋಲ್ಜರ್ಸ್. ಅದು ಅಷ್ಟನ್ನು ಸೇರಿಸ್ಬಿಟ್ಟು ಒಂದು ಪತ್ತಿ ಅಂತ ಹೇಳ್ತೀವಿ. ಸೇನಾಮುಖ ಅಂತಂದ್ರೆ 3 ಪತ್ತಿ, ಗುಲ್ಮ ಅಂದ್ರೆ 3 ಸೇನಾಮುಖ, ಗಣ ಅಂದ್ರೆ 3 ಗುಲ್ಮ, ವಾಹಿನಿ ಅಂದ್ರೆ 3 ಗಣ, ಪೃತನ ಅಂದ್ರೆ 3 ವಾಹಿನಿ, ಚಮು ಅಂದ್ರೆ 3 ಪೃತನ ಸೇರ್ಕೊಂಡು ಚಮು ಅಂತೀವಿ, ಅನೀಕಿನಿ ಅಂದ್ರೆ 3 ಚಮು ಸೇರಿಸ್ಕೊಂಡು ಅನೀಕಿನಿ ಅಂತೀವಿ, ಅಕ್ಷೋಹಿಣಿ ಅಂದ್ರೆ ಎಷ್ಟು ಅಂದ್ರೆ 10 ಅನೀಕಿನಿ ಬರ್ಬೇಕಂತೆ. ಈಗ ಬಂದಿದ್ ಬರೀ 1 ಅನೀಕಿನಿ ಮಾತ್ರ, ಅದನ್ನೇ ನೋಡಿ ಹೆದರ್ಕೊಂಡ್ಬಿಟ್ಟ. ಹಾಗಾದ್ರೆ ಒಂದು ಅಕ್ಷೋಹಿಣಿ ಅಂತಂದ್ರೆ 10 ಅನೀಕಿನಿ ಅಂದ್ರೆ 21,780 ಆನೆ, 21,780 ರಥ, 65,610 ಕುದುರೆ, 1,09,350 ಕಾಲಾಳುಗಳು. ಇದಿಷ್ಟನ್ನು ಸೇರಿಸ್ಕೊಂಡ್ರೆ ಅಂದ್ರೆ ಅನೀಕಿನಿ ಅಂದ್ರೆ ಏನೋ 1/10 ಆಫ್ ಒಂದು ಅಕ್ಷೋಹಿಣಿ ಅಂದ್ರೆ ಪುಟಾಣಿ ಅನೀಕಿನಿ ಸೈಜ್. ಇವಾಗ ಹೇಳಬೇಕು ಅಂದ್ರೆ 2187 ಆನೆ, 2187 ರಥ, 6567 ಕುದುರೆ, ಆಮೇಲೆ 10,935 ಸೋಲ್ಜರ್ಸ್. ಇಷ್ಟನ್ನೇ ನೋಡ್ಬಿಟ್ಟು ಅವನು ಹೆದರ್ಕೊಂಡ್ಬಿಟ್ಟ. ಒಂದೇ ಸರಿ ಯುದ್ಧ ಮಾಡಲ್ವಲ್ಲ, ಅಷ್ಟಷ್ಟೇ ಅಷ್ಟಷ್ಟೇ. ವ್ಯೂಢಂ ಅಂತ ಹೇಳ್ತಾರೆ. ವ್ಯೂಢ ಅಂದ್ರೆ ಏನು, ಯಾವುದೋ ಒಂದು ಮಿಲಿಟರಿ ಫ್ಲಾಂಕ್ಸ್ ಅಲ್ಲಿ ಜೋಡಿಸ್ಕೊಂಡಿರ್ತಾರೆ ಅದನ್ನ, ಆ ರೀತಿ ಅವರೊಂದು ಅರೇಂಜ್ಮೆಂಟ್ ಮಾಡ್ಕೊಂಡಿರ್ತಾರೆ. ಇವಾಗ ಇದ್ರಲ್ಲಿ ನೋಡೋಗಿದ್ರೆ ಫೀಲ್ಡಿಂಗು ಒಂದ್ ರೀತಿಲಿ ಅವ್ರ ಇಷ್ಟ ಬಂದಂಗೆ ಆ ಕ್ಯಾಪ್ಟನ್ ಅರೇಂಜ್ ಮಾಡಿರ್ತಾನಲ್ವಾ, ಅವ್ರವ್ರನ್ನ ಇಲ್ಲಿಲ್ಲೇ ನಿಂತ್ಕೊ ಅಂತ ಹೇಳ್ಬಿಟ್ಟು, ಆ ರೀತಿ ಅದ್ರದ್ದು ಕಮಾಂಡರ್ ಇನ್ ಚೀಫ್ ಯಾರು ಇರ್ತಾರಲ್ಲ ಆ ಸೈಡ್ದು, ಅವರು ಇದನ್ನ ನಿಲ್ಸಿರ್ತಾರೆ. ಆ ರೀತಿ ನಿಲ್ಲಿಸಿದಾಗ ಇವನು ಈ ಶಾಕ್ ಆಗ್ಬಿಟ್ಟು ಏನ್ ಮಾಡ್ತಾನೆ ದುರ್ಯೋಧನ, ಆಚಾರ್ಯರ ಹತ್ರ ಹೋಗ್ತಾನೆ, ಗುರುಗಳ ಹತ್ರ ಹೋಗ್ತಾನೆ. ಗುರುಗಳ ಹತ್ರ ಹೋಗಿ ನಮಸ್ಕಾರ ಮಾಡಿ ಅವ್ರಿಗೇನಂತ ಕೇಳ್ಕೋಬೇಕು, ಹೀಸ್ ಎ ಡಿಸೈಪಲ್ ಅಲ್ವಾ, ಶಿಷ್ಯ ಅಲ್ವಾ. ಆ ರೀತಿ ಹೋಗಿಲ್ಲ ಇವನು, ಗುರುಗಳೇ ನಮಸ್ಕಾರ ಅಂತೆಲ್ಲ ಕೇಳ್ಕೊಂಡು ತಾನೇನೋ ದೊಡ್ಡ ರಾಜ ಅನ್ನೋ ರೀತಿ ಅಹಂಕಾರದಲ್ಲಿ ಅವನು ಮಾತಾಡ್ತಾನೆ. ಅವನು ಎಷ್ಟು ಚೆನ್ನಾಗಿ ಯುದ್ಧ ಗೆದ್ದೇ ಗೆಲ್ತೀನಿ ಅಲ್ವಾ. ಅವನು ಯೂಶಲ್ ಆಗಿ ಏನ್ ಅನ್ಕೊಂಡಿದ್ದ, ಪಾಂಡವರು ಕಾಡ್ಗೆ ಹೋಗಿ 12 years ಆಯ್ತು, ಆಮೇಲೆ 1 year ಮತ್ತೆ ಅವರು ಆ ಕಡೆ ಇದ್ರು, ವನವಾಸ ಆದ್ಮೇಲೆ ಅಜ್ಞಾತವಾಸದಲ್ಲಿದ್ರು. ಇಷ್ಟೆಲ್ಲ ಆಗಿ 13 ವರ್ಷ ಕಾಡಿಂದ ಹೊರಗಡೆ ಇದ್ರೆ ಯಾರಾದ್ರೂ ಸಪೋರ್ಟ್ ಕೊಡ್ತಾರಾ? ಏನೂ ಇಲ್ಲ. ಇವ್ರದ್ದು ಬ್ಯಾಕ್ಗ್ರೌಂಡು ಅಂದ್ರೆ ಯಾವ ರಾಜರು ಸಪೋರ್ಟ್ ಕೊಡ್ತಾರೆ? ಯಾರು ಕೊಡಲ್ಲ, ನಾನೇ ಗೆಲ್ಲೋದು ಅಂತ ಅನ್ಕೊಂಡಿದ್ದ. ಆದ್ರೆ 7 ಅಕ್ಷೋಹಿಣಿ ಸೈನ್ಯ ಸಪೋರ್ಟ್ ಬಂತು ಪಾಂಡವರಿಗೆ ಅಲ್ವಾ. ಇವನ್ ಹತ್ರ 11 ಅಕ್ಷೋಹಿಣಿ ಸೈನ್ಯ ಇದೆ, ಪಾಪ ಪಾಂಡವ್ರ ಹತ್ರ ಇರೋದು 7 ಅಕ್ಷೋಹಿಣಿ ಸೈನ್ಯ. ಆ 7ರಲ್ಲೂ ಬರೀ ಒಂದು ಅನೀಕಿನಿ, 1/10 ಆಫ್ 1 ಅಕ್ಷೋಹಿಣಿ. ಅದನ್ನ ನೋಡಿನೇ ಇವನ್ ಪಾಪ ಶಾಕ್ ಆಗ್ಬಿಟ್ಟು ಏನ್ ಮಾತಾಡ್ತಾನೆ ಅನ್ನೋವಂಥದ್ದನ್ನ ನಮ್ಗೆ ನೆಕ್ಸ್ಟು ಅವನು ಆ ದ್ರೋಣಾಚಾರ್ಯರ ಹತ್ರ ಹೋಗಿ ಏನಂತ ಮಾತಾಡ್ತಾನೆ, ಅಯ್ಯೋ ನನಗೆ ಹೆದರಿಕೆ ಆಗ್ತಾ ಇದೆ, ದಯವಿಟ್ಟು ಕಾಪಾಡಿ ನನ್ನ ಅಂತ ಕೇಳ್ತಾನ, ಅಥವಾ ಇನ್ಯಾವ ರೀತಿ ರಿಕ್ವೆಸ್ಟ್ ಮಾಡ್ತಾನೆ ದ್ರೋಣಾಚಾರ್ಯರಿಗೆ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡ್ಬೇಕು. ಏನಂತ ಹೇಳ್ತಾನೆ, ಪಶ್ಚೈತಾಂ ಅಂದ್ರೆ ನೋಡ್ಬಿಟ್ಟು, ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂ ಚಮೂಂ ವ್ಯೂಢಾಂ ದ್ರುಪದ ಪುತ್ರೇಣ ತವ ಶಿಷ್ಯೇಣ ಧೀಮತ. ಅಂದ್ರೆ ನೋಡ್ಬಿಟ್ಟು ಅವನ್ ನೋಡೋದಲ್ದಿರ ಅವನೇ ನೋಡಿ ಹೆದರ್ಕೊಂಡಿದ್ದಾನೆ, ಅವನ್ ನೋಡೋದಲ್ದಿರ ದ್ರೋಣಾಚಾರ್ಯರ ಹತ್ರ ಹೋಗ್ಬಿಟ್ಟು ಹೇಳ್ತಾ ಇದಾರೆ, ನೋಡಿ ಆಚಾರ್ಯರೇ ಅಂತ. ಪಶ್ಚೈತಾಮ್ ಅಂದ್ರೆ ನೋಡಿ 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 ಆಚಾರ್ಯರೇ, ಪಾಂಡು ಮಕ್ಳಿದಾರಲ್ಲ ಎಷ್ಟು ದೊಡ್ಡದು ವ್ಯೂಢ ಮಾಡ್ಕೊಂಡು ಇಟ್ಕೊಂಡಿದಾರ ಅವರು, ಇದನ್ ಯಾರು ರೆಡಿ ಮಾಡಿರೋದು ಅನ್ಕೊಂಡಿದ್ದೀರಾ, ನಿಮ್ ಶಿಷ್ಯನೇ ದ್ರುಪದನ ಪುತ್ರ ಅಂತ ಹೇಳ್ತಾರೆ. ದೃಷ್ಟದ್ಯುಮ್ನ ಅಂತ ಹೆಸರು ಹೇಳ್ಬೋದಾಗಿತ್ತು ಅಲ್ವಾ, ದೃಷ್ಟದ್ಯುಮ್ನ ಅಂತ ಹೆಸರು ಹೇಳಲ್ಲ ಅವನು, ದ್ರುಪದನ ಪುತ್ರ ನಿಮ್ ಶಿಷ್ಯನೇ ಅಂತಾನೆ. ಅಂದ್ರೆ ದ್ರುಪದಂಗೂ ಮತ್ತೆ ದ್ರೋಣಾಚಾರ್ಯರಿಗೂ ತುಂಬಾ ಹಳೇ ರೈವಲ್ ಇರುತ್ತೆ. ಅವರಿಬ್ರು ಒಂದೇ ಗುರುಕುಲದಲ್ಲೇ ಓದ್ದೋರು, ದ್ರುಪದ ಮತ್ತೆ ದ್ರೋಣಾಚಾರ್ಯ. ಒಂದೇ ಗುರುಕುಲದಲ್ಲಿ ಓದಿದಾಗ ಒಂದ್ಸರಿ ದ್ರುಪದನ್ಗೆ ತುಂಬಾ ತೊಂದರೆ ಬಂದ್ಬಿಟ್ಟಿರುತ್ತೆ. ಅವಾಗ ಏನ್ ಮಾಡ್ತಾರೆ ದ್ರೋಣಾಚಾರ್ಯರು ಅವ್ರಿಗೆ ಅದರಿಂದ ರಕ್ಷಣೆ ಕೊಡ್ತಾರೆ. ಆಗ ದ್ರುಪದ ಹೇಳ್ತಾನಂತೆ, ನೀನ್ ಏನಾದ್ರೂ ಕೇಳು ಮುಂದೆ, ನಾನು ನಿನಗೆ ಕೊಡ್ತೀನಿ ಅಂತ. ಅವರಿಬ್ರು ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮುಗಿಸ್ಬಿಟ್ಟು ಅವ್ರ ಪಾಡಿಗೆ ಅವರು, ಇವ್ರ ಪಾಡಿಗೆ ಇವರು ಬೇರೆ ಕಡೆ ಹೋಗ್ತಾರೆ. ದ್ರುಪದ ದೊಡ್ಡ ರಾಜ ಆಗ್ಬಿಡ್ತಾನೆ. ಆಗ ದ್ರೋಣಾಚಾರ್ಯರು ಪಾಪ ಬಡವರಾಗೇ ಇರ್ತಾರೆ. ಆ ಟೈಮಲ್ಲಿ ಅಶ್ವತ್ಥಾಮ ಮಗ, ಅವನಿಗೆ ಕುಡಿಯಕ್ ಹಾಲಿರಲ್ಲ, ಒಂದು ಹಸುನ್ ಕೊಡು ಅಂತ ಅವ್ರೇನ್ ಮಾಡ್ತಾರೆ, ದ್ರುಪದನ ಹತ್ರ ಕೇಳಕ್ ಹೋಗ್ತಾರೆ. ಹೇಗೂ ಚೈಲ್ಡ್ಹುಡ್ ಫ್ರೆಂಡ್ ಅಲ್ವಾ ದ್ರುಪದ ಅಂತ ಕೇಳಕ್ ಹೋದಾಗ ದ್ರುಪದ ಹೇಳ್ತಾನಂತೆ, ನೀನೇನು ನನ್ನನ್ನ ಫ್ರೆಂಡ್ ಅಂತ ಕರಿತಾ ಇದ್ಯಾ, ಆ ಯೋಗ್ಯತೆನೇ ಇಲ್ಲ ನಿನಗೆ, ನನ್ನನ್ನು ಯಾರು ಅನ್ಕೊಂಡ್ಬಿಟ್ಟಿದ್ಯಾ, ನಾನ್ ದೊಡ್ಡ ರಾಜ ಗೊತ್ತಾ, ನೀನ್ ನೋಡಿದ್ರೆ ಬಡ ಬ್ರಾಹ್ಮಣ, ನನಗೂ ನಿನಗೂ ಎಲ್ಲಿಂದ ಫ್ರೆಂಡ್ಶಿಪ್ಪು ಅಂತ ಹೇಳ್ಬಿಟ್ಟು ಅವಮಾನ ಮಾಡಿ ಕಳಿಸ್ಬಿಡ್ತಾನೆ. ಅಷ್ಟು ಅವಮಾನ ಮಾಡಿ ಕಳಿಸ್ದಾಗ ಇವರು ಆ ದ್ವೇಷದಿಂದ ದ್ರೋಣಾಚಾರ್ಯರು ಏನ್ ಮಾಡ್ತಾರೆ, ಕೌರವ ಮತ್ತೆ ಪಾಂಡವರಿಗೆ ಗುರುಗಳಾಗಿ ಸೇರ್ಕೋತಾರೆ ವಿದ್ಯಾಭ್ಯಾಸ ಹೇಳ್ಕೊಡೋದಿಕ್ಕೆ. ಅದಾದ್ಮೇಲೆ ಹೇಳ್ತಾರೆ, ಈ ತರ ಏನ್ ಬೇಕು ಗುರುದಕ್ಷಿಣೆ ಅಂದ್ರೆ ದ್ರುಪದನ್ನ ಅರೆಸ್ಟ್ ಮಾಡ್ಕೊಂಡ್ ಬನ್ನಿ ಅಂತ. ಕೌರವರ ಹತ್ರ ಆಗಲ್ಲ ಅದು. ಪಾಂಡವರು ಹೋಗ್ಬಿಟ್ಟು ಏನ್ ಮಾಡ್ತಾರೆ, ದ್ರುಪದನ್ನ ಅರೆಸ್ಟ್ ಮಾಡ್ಕೊಂಡ್ ಬರ್ತಾರೆ. ಅರ್ಧ ರಾಜ್ಯ ಕೂಡ ಕಿತ್ಕೊಂಡ್ ಬರ್ತಾರಂತೆ. ಆಗ ಅವನ್ ಹೇಳ್ತಾರಂತೆ ದ್ರೋಣಾಚಾರ್ಯರು, ನೋಡ್ದಾ ಈಗ ಅರ್ಧ ರಾಜ್ಯ ನಾನು ತಗೊಂಡಿದ್ದೀನಿ, ನಿನ್ನನ್ನು ಸೋಲಿಸ್ಬಿಟ್ಟು ನಾನು ನೀನು ಈಕ್ವಲ್ ಆಗಿದ್ದೀವಿ, ಈಗ್ಲಾದ್ರೂ ಹೇಳು ನಾನ್ ನಿನ್ ಫ್ರೆಂಡು ಅಂತ ಒಪ್ಕೋ ನೀನು ಅಂತ ಹೇಳ್ತಾರಂತೆ. ಆಗ ದ್ರುಪದಂಗೆ ಎಷ್ಟು ಅವಮಾನ ಅಲ್ವಾ ಇದು, ಒಂಥರ ಇನ್ಸಲ್ಟು. ಆಗ ಅವ್ರೇನ್ ಮಾಡ್ತಾರಂತೆ, ಒಂದ್ ದೊಡ್ಡ ಯಜ್ಞ ಕಂಡಕ್ಟ್ ಮಾಡ್ತಾರೆ. ಆ ಯಜ್ಞ ಕಂಡಕ್ಟ್ ಮಾಡಿ ದ್ರೋಣನ್ನ ಕೊಲ್ಲೋ ರೀತಿ ಒಬ್ಬ ಮಗ ಬೇಕು, ಆಮೇಲೆ ಅರ್ಜುನನ್ನ ಮದ್ವೆ ಆಗೋ ರೀತಿ ಒಂದು ಮಗಳು ಬೇಕು ಅಂತ ಕೇಳ್ತಾರಂತೆ. ಯಜ್ಞದಿಂದ ಹುಟ್ಟು ಬರ್ತಾರಪ್ಪ ಅವರೆಲ್ಲ, ದೃಷ್ಟದ್ಯುಮ್ನ ಮತ್ತೆ ದ್ರೌಪದಿ, ಅಯೋನಿಜೆ ಅಪ್ಪ ಅಮ್ಮನಿಂದ ಹುಟ್ಟಿದವರಲ್ಲ ಅವರಿಬ್ರು, ಆಯ್ತಾ. ಈ ದೃಷ್ಟದ್ಯುಮ್ನ ಬಂದು ದ್ರೋಣಾಚಾರ್ಯನ ಹತ್ರ ಸೇರ್ಕೋತಾನೆ, ನನಗ್ ವಿದ್ಯೆ ಹೇಳ್ಕೊಡಿ ಅಂದ್ರೆ ದ್ರೋಣಾಚಾರ್ಯ ವುಡ್ have thought ಅಲ್ವಾ, ಏ ನನ್ನ ಎನಿಮಿ ಮಗ ಇವನು, ಇವನಿಗೆ ನಾನು ಯಾಕೆ ಹೇಳ್ಕೊಡ್ಬೇಕು ಅಂತ. ಬಟ್ ಹೇಳಲಿಲ್ಲ, ದ್ವೇಷ ಇಲ್ಲ ನೋಡಿ. ವಿದ್ಯೆ ಹೇಳ್ಬೇಕಾದ್ರೆ ತಾರತಮ್ಯ ಮಾಡಂಗಿಲ್ಲ, ಅದು ಶತ್ರು ಮಗನೇ ಇರ್ಲಿ ವಿದ್ಯೆ ಕೊಡ್ಬೇಕು, ಯಾಕಂದ್ರೆ ಅವ್ರು ಆ ವಿದ್ಯೆ ಪಡ್ಕೊಂಡಿದ್ದಾರೆ, ವಿದ್ಯೆಗೆ ಮರ್ಯಾದೆ ಕೊಡ್ಬೇಕಲ್ವಾ. ಅದಕ್ಕೋಸ್ಕರ ದೃಷ್ಟದ್ಯುಮ್ನನ್ನ ಶಿಷ್ಯನನ್ನಾಗಿ ಸ್ವೀಕಾರ ಮಾಡಿ ವಿದ್ಯೆ ಕೊಡ್ತಾರೆ. ಈಗ ದ್ರೋಣಾಚಾರ್ಯರು ಯಾರ ಸೈಡ್ ಇದ್ದಾರೆ? ಕೌರವ್ರ ಸೈಡು, ದೃಷ್ಟದ್ಯುಮ್ನ ಪಾಂಡವ್ರ ಸೈಡು, ಆಯ್ತಾ. ವಿದ್ಯೆ ಹೇಳ್ಕೊಟ್ಟವನೇ ಆಪೋಸಿಟ್ ಸೈಡ್ ಅಲ್ಲಿ ಇದ್ದಾನೆ. ಅದಕ್ಕೆ ಅವನು ಹೇಳ್ತಾನಂತೆ ದುರ್ಯೋಧನ ಬೇಕು ಬೇಕಂತಾದ್ರೂ ಚುಚ್ಚೋದಕ್ಕೆ, ನಿಮ್ ಶಿಷ್ಯ ದ್ರುಪದನ್ ಮಗ ಇದಾನಲ್ಲ ದೃಷ್ಟದ್ಯುಮ್ನ, ನೋಡಪ್ಪ ಎಷ್ಟು ಚೆನ್ನಾಗಿ ಅವನ್ ರಚನೆ ಮಾಡಿದಾನೆ ಅಂತ ಹೇಳಿ ಚುಚ್ಚಿ ಚುಚ್ಚಿ ಹೇಳ್ತಾನೆ. ಅಂದ್ರೆ ಒಂದೊಂದ್ಸರಿ ನಾವು ತುಂಬಾ ಹೆದರ್ಕೊಂಡಾಗ ಏನಾಗತ್ತೆ ಗೊತ್ತಾ, ಬಾಯಿಗೆ ಬಂದಂಗೆ ಏನೇನೋ ಬಡಬಡಾಸ್ತಾ ಇರ್ತೀವಿ. ಅದಕ್ಕೋಸ್ಕರ ದುರ್ಯೋಧನ ಇಲ್ಲಿ ಮಾಡ್ತಾ ಇರೋದನ್ನ ನಾವು ಸೂಕ್ಷ್ಮವಾಗಿ ಗಮನಿಸ್ಬೇಕು. ನಾನೇ ರಾಜ ಆಗ್ಬೇಕು ಅಂತ ಆಸೆ ಬಿದ್ದ, ಅದು ಫಸ್ಟ್ ತಪ್ಪು. ಅದಾದ್ಮೇಲೆ ದ್ವೇಷ, ಆ ದ್ವೇಷದಿಂದ ಕಂಡವ್ರನ್ನೆಲ್ಲ ಇನ್ಸಲ್ಟ್ ಮಾಡೋದು. ಅದರಿಂದ ಏನಾಯ್ತು, ಮೆಂಟಲಿ ಪಾಪ ಸ್ಟೆಬಿಲಿಟಿನೇ ಕಳ್ಕೊಂಡ್ಬಿಟ್ಟ ಅವನು. ಮೆಂಟಲ್ ಸ್ಟೆಬಿಲಿಟಿನೇ ಹೊಟ್ಟೋದ್ಮೇಲೆ ಏನಾಗುತ್ತೆ, ಮಾಡಬಾರದನ್ನೇ ಮಾಡುವಂಥದ್ದು. ಇದು ಆ್ಯಕ್ಚುಲ್ ಆಗಿ ನಾವು ಮಾಡುವಂಥದ್ದು. ನಮ್ಮ ಡೇ ಟು ಡೇ ಲೈಫಲ್ಲಿ we experience this. ನಮ್ಗೆ ಅಲ್ಲದೆ ಇರೋದನ್ನ ಏನೋ ತೊಗೊಳಕ್ ಹೋಗ್ತೀವಿ. ಏನೋ ತೊಗೊಳಕ್ ಹೋದಾಗ ಬೇರೆಯವ್ರ ಹತ್ರ ಇದೆ, ಆದರೆ ನನ್ನ ಹತ್ರ ಇಲ್ಲ, ಅದಕ್ಕೇನಾಗುತ್ತೆ, ದ್ವೇಷ ಆಗುತ್ತೆ. ಇಲ್ಲಪ್ಪ ಆಮೇಲೆ ಅಸೂಯೆ ಆಗುತ್ತೆ ಅವ್ರ ಮೇಲೆ, ಅಸೂಯೆ ಆಗಿ ಅವ್ರ ಮೇಲೆ ಮಾಡಬಾರದನ್ನ ಮಾಡ್ತಾ ಇರ್ತೀವಿ. ಇದೆಲ್ಲ ನಾವು ಏನು ಮಾಡ್ತೀವಲ್ಲ, ದುರ್ಯೋಧನದಿಂದ ನಾವು ಲೆಸನ್ಸ್ ಕಲಿಬೇಕು, ಈ ರೀತಿ ಇರಬಾರ್ದು ಅಂತ ಅವನನ್ನ ಆಸ್ ಎ ಇಟ್ಕೊಂಡು ನಾವು ರೆಪ್ರೆಸೆಂಟೇಟಿವು, ಓ ಹೀಗಿದ್ರೆ ಏನೇನೆಲ್ಲ ತೊಂದರೆ ಆಗತ್ತೆ ಅನ್ನೋದನ್ನ ತಿಳ್ಕೊಂಡು ನಾವು ಮುಂದುವರಿತಾ ಹೋಗ್ಬೇಕು. ಹೀಗೆ ಮಾಡಿದ್ಮೇಲೆ ನೆಕ್ಸ್ಟ್ ದುರ್ಯೋಧನ ಅಷ್ಟಕ್ಕೆ ಬಿಡಲ್ಲ, ಇನ್ನೂ ಹೇಳ್ತಾ ಹೋಗ್ತಾನೆ, ದ್ರೋಣಾಚಾರ್ಯರ ಹತ್ರ ಮಾತಾಡ್ತಾ ಹೋಗ್ತಾನೆ. ಏನ್ ಮಾತಾಡ್ತಾನೆ ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಅಂತ. ಶ್ರೀಕೃಷ್ಣ ಅರ್ಪಣ ಮಸ್ತು.